ಅರ್ಕಾವತಿ ಮತ್ತೆ ನಮ್ಮ ಕಾವೇರಿ ನದಿ ಸಂಗಮ ಆಗೋ ಜಾಗ ಇದು. ನೋಡಿ, ಪ್ಯೂರ್ ಎಷ್ಟು ಪ್ಯೂರ್ ಆಗಿದೆ ಸರ್. ಇಲ್ಲಿಂದ ಇಲ್ಲಿಂದ ಮೇಕೆದಾಟಿಗೆ ಎಷ್ಟು ಆತಾರೆ?
ಏಳು ಕಿಲೋಮೀಟ್ರ್.
ಅದೇ ಬಂದರೆ ಎಲ್ಲಿಂದ ಗಾಡಿ ನೋಡಿ, ನಮ್ಮ ಸಂಗಮಕ್ಕೆ ಯು ಪಿ ಉತ್ತರ ಪ್ರದೇಶದಿಂದ ಬಂದಿದ್ದಾರೆ. ಒಂದು ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತು ವಿಡಿಯೋ ಅಂದರೆ, ನಾವು ಇವತ್ತು ಸಂಗಮ ಸಂಗಮಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಫುಲ್ಲು ತೋರಿಸ್ತೀನಿ ನಿಮಗೆ. ನಮ್ಮ ಕನಕಪುರದಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ಬನ್ನಿ, ನಮ್ಮ ಸಂಗಮ ತೋರಿಸ್ತೀನಿ. ಸಂಗಮದಿಂದ ಮೇಕೆದಾಟಿಗೆ ಹೋಗೋದು ತೋರಿಸ್ತೀನಿ. ಈ ವಿಡಿಯೋ ಫುಲ್ಲು ನೋಡಿ. ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಧನ್ಯವಾದ. ಬನ್ನಿ ಇವಾಗ ಹೋಗೋಣ. ಎಂಟ್ರೆನ್ಸ್ ತಾವು ಇದ್ದೀವಿ, ಫುಲ್ಲು ತೋರಿಸ್ತೀನಿ ನಿಮಗೆ.
ಓ ಎರಡೆರಡು ಥರ
ಹಾಂ ನೋಡಿ ಎಂಟ್ರೆನ್ಸ್ ಇದು. ಹಿಂಗೋರೆ ಚುಂಚಿ ಫಾಲ್ಸು, ಹಿಂಗೋರೆ ಚುಂಚಿ ಫಾಲ್ಸು, ಹಿಂಗೋರೆ ಸಂಗಮ,
ಅಣ್ಣವ್ರ ತೋರ್ಸ ಅಣ್ಣವ್ರು
ಹಿಂಗೋರೆ ಸಂಗಮ. ಬನ್ನಿ ಒಳಗೆ ಹೋಯ್ತಾ ಇದೀವಿ. ಹೋಗಿ ಸಂಗಮ ತೋರಿಸಿ ಅಲ್ಲಿಂದ ಇದಕ್ಕೆ ಹೋಗೋದು ಯಾವ್ದಪ್ಪ ಮೇಕೆದಾಟಿಗೆ ಹೋಗೋದು ತೋರಿಸ್ತೀನಿ. ಈ ಬ್ಲಾಗ್ನ ಫುಲ್ಲು ನೋಡಿ.
ಅತ್ತ ಕಾಳಿದಾಸ ಇತ್ತ ರವಿ ವರ್ಮ ನಿನ್ನ ಹಿಂದೆ ಬಂದರು.
ನಾನು ಹೇಳ್ದ ಬುದ್ಧಿ
ನೋಡಿ ಫಾರೆಸ್ಟ್ ಒಳಗೆ ಹ್ಮ್ ಈ ಥರ ಇದೆ ಸರ್. ಎಲ್ಲೂ ಮಧ್ಯೆ ನಿಂತ್ಕೊಳ್ಳಂಗಿಲ್ಲ ನಾವು. ಒಂದು ಐದು ಕಿಲೋಮೀಟ್ರು ಗಾಡಿ ಎಲ್ಲೂ ನಿಲ್ಸಂಗಿಲ್ಲ. ಒಳಗೆ ಫುಲ್ಲು ಸಂಗಮಕ್ಕೆ ಹೋಗಿ ನಿಲ್ಸ್ಕೋಬೇಕು. ನೋಡಿ ಒಂದು ಅಲ್ಲಿಂದ ಚೆಕ್ ಪೋಸ್ಟಿಂದ ಒಂದು ಎರಡು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಬಂದ್ರೆ ಒಂದು ಊರು ಸಿಗುತ್ತೆ.
ಗಾಡಿಯಲ್ಲಿ ನಿಂತಿದ್ರೆ ಡೈರೆಕ್ಟ್ ಅಲ್ಲಿ ಮನೆಗಳವೆ, ವಾಪಸ್ ಬಂದ್ಬಿಡ್ಬೇಕಷ್ಟೇ, ಅಲ್ಲಿ ಬರಂಗಿಲ್ಲ.
ಇದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಅಂತ. ಸಂಗಮಕ್ಕೆ ಬರೋ ರೋಡಲ್ಲಿ ತಿರುವುಗಳು ಜಾಸ್ತಿ ಇದೆ. ಹುಷಾರಾಗಿ ಬನ್ನಿ, ಬೈಕಲ್ಲಿ ಬರೋರಾಗ್ಲಿ ಕಾರಲ್ಲಿ ಬರೋರಾಗ್ಲಿ. ಆ ನೋಡಿ ಇಲ್ಲೊಂದ್ಸತಿ ಪ್ರೈವೇಟ್ ಬ ಇದು ಪ್ರೈವೇಟ್ ಬಸ್ ಆಕ್ಸಿಡೆಂಟ್ ಆಗಿತ್ತು. ಓಡಾಡೋರು ಹುಷಾರಾಗಿ ಓಡಾಡಿ. ಸೇಮ್ ಮಲೆ ಮಹದೇಶ್ವರ ಬೆಟ್ಟ ತಿರುವು ಹೆಂಗಿದೆ ಅದೇ ತರ ಇದೆ.
ನೋಡಿ, ಸಂಗಮಕ್ಕೆ ಬಂದು ಹಿಂಗೋರೆ ನೋಡಿ ಮಡಿವಾಳಕ್ಕೆ ಹೋಗುತ್ತೆ. ಮಡಿವಾಳ ಶಿವನ ದೇವಸ್ಥಾನ ಈ ರೂಟು. ಹಿಂಗು ಒಳಗೆ ಬಂದ್ರೆ ಸಂಗಮ ನೋಡಿ ಎಂಟ್ರೆನ್ಸು. ಇಲ್ಲಿ ಸಂಗಮ ಮೇಕೆದಾಟು ಅಂತ ಬೋರ್ಡ್ ಹಾಕಿದ್ದಾರೆ. ಇದೇ ಎಂಟ್ರೆನ್ಸು. ಗಾಡಿ ಎಲ್ಲಿ ಪಾರ್ಕ್ ಮಾಡಬೇಕು?
ಒಳಗಡೆ ಹೋಗ್ಬೇಕು. ಇಲ್ಲಿಂದ ಹಾಕ್ಬೋದು.
ಎಷ್ಟು?
ಹತ್ತು ರೂಪಾಯಿ ಕೊಡಿ.
ಇಲ್ಲಿಂದ ಮೇಕೆದಾಟಿಗೆ ಎಷ್ಟಾದರೆ?
ಏಳು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಇದೆ ಅಣ್ಣ.
ಅದೇ
ಅವ್ರು ಬಸ್ಸಲ್ಲಿ ಹೋಗ್ಬೇಕು. ಹತ್ತು ರೂಪಾಯಿ ಕೊಡಿ.
ಚೇಂಜ್ ಅಲ್ವಾ?
ಅದೇ ಬಸ್ಸಲ್ಲಿ
ಚೇಂಜ್ ಕೊಡಿ.
ಚೇಂಜ್ ಇಲ್ಲ.
ನೋಡಿ
ಬಂದು ಕೊಡೋದಾ?
ಕೊಡಿ ಕೊಡಿ.
ಸಂಗಮಕ್ಕೆ ಬರೋರು ಇಲ್ಲಿ
ಚೇಂಜ್ ಇಲ್ಲ.
ಟಿಕೆಟ್ ತಗೋಬೇಕು ನೋಡಿ. ಹತ್ತು ರೂಪಾಯಿ ಗಾಡಿ, ಹತ್ತು ರೂಪಾಯಿನಾ ಮೇಡಮ್?
ಹತ್ತು ರೂಪಾಯಿ.
ನಮ್ಮ ಬಸ್ ಇದೆಯಾ? ಹಾಂ
ಐತೆ
ಹಾಂ, ಒಳಗಡೆ
ಸರ್, ಮೇಕೆದಾಟು.
ಟೈಮಿಂಗ್ಸ್ ಪ್ರಕಾರ.
ಹಾಂ
ಸರಿ.
ನೂರು ರೂಪಾಯಿ ಒಬ್ರಿಗೆ ಹೋಗಿ ಬರಕ್ಕೆ.
ಹಾಂ ಹಾಂ.
ನೋಡಿ ಇಲ್ಲಿ ನಿಮಗೆ ಬಂದರೆ
ನಾವು
ಒಳಗೆ ಹೋಗಂಗಿಲ್ವ ಎಲ್ಲಿಂದ ಗಾಡಿ?
ಅಲ್ಲಿ ಕೋತೆಲ್ಲ ಕಿಟಕಿ ತೆಗ್ತಾವ, ಹಾಕೊಳ್ಳಪ್ಪ ಇಲ್ಲಿ.
ಏ ಒಳಗೆ ಹೋಯ್ತು ಬಿಡಿ. ನೋಡಿ ಗಾಡಿ ಇಲ್ಲಿ ಹಾಕಿ ಅಂತಾರೆ. ಯಾಕೆ ಅಂದ್ರೆ ಅಲ್ಲಿ ಹಾಕಿ ದುಡ್ಡು ಇಸ್ಕೊತಾರೆ ನಿಮ್ ತಾವು. ಹಂಗೆ ಮಾಡಕ್ ಹೋಗ್ಬೇಡಿ. ಗಾಡಿ ಇಲ್ಲಿ ನೋಡಿ ತವಾ ಫಿಶ್ ಮೀನ್ ಅಂಗಡಿ ಎಲ್ಲಾರು ನಿಲ್ಸೋ ಚೆನ್ನಾಗಿರೋ ಕಡೆ ಹೇಳ್ತೀನಿ ಗಾಡಿನ
ಹಿಂಗೆ ಹಾಕೋ ಒಳಗಡೆ.
ಹಾಕಿ ಎಲ್ಲೋ ಒಂದ್ ಕಡೆ. ಇವಾಗ ಸಂಘಕ್ಕೆ ಮುಂದೆ ಜಸ್ಟ್ ಸಂಗಮಕ್ಕೆ ರೀಚ್ ಆದೋ ಗಾಡಿ ಪಾರ್ಕ್ ಮಾಡಿ ಒಳಗೆ ಹೋಯ್ತಾ ಇದೀವಿ ನಡ್ಕೊಂಡು. ಮೀನು ಬೇಯಿಸ್ತವ್ರು ಫುಲ್ಲು ಘಾಟು. ನೀರಾಗ ನೀರು ಫುಲ್ಲಾಗಿ ತುಂಬಿದೆ ನೋಡಿ ಸಂಗಮದಲ್ಲಿ. ಹ್ಮ್ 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 ಹ್ಮ್. ಏ ಮಚ್ಚಿ ನೀರು ಈ ಥರ ತುಂಬ ಹೋಗೈತೆ. ಹಾಂ
ಹ್ಞೂ, ಫುಲ್ಲು ನೀರು ಇದು.
ಎಲ್ಲಿ ಒಳಗೆ ಹೋಗಂಗಿಲ್ಲ.
ಆ ಹೊಸದಿಗೆ ಕಂಬಿತು ಹಾಕೊಂಡ್ಬೇಕು.
ಅಲ್ಲೆಗಟ್ಟೆ ಹೋಗಿರಾ? ನೀರಿಲ್ಲ ಅಂದ್ರೆ ಅಲೆಗಟ್ಟೆ ಹೋಗ್ಬೋದೇ?
ನೀರು ಕಮ್ಮಿ ಐತಿ, ಇಲ್ಲೇನು ಇರಲಿಲ್ಲ ತೀರಾ ಮನ.
ಅವು ಇವಾಗ ನೀವು ದಾಟೋದು ಇನ್ನೂ ಮುಂದೆ ಆ ಕಡೆಗೆ ತಾನೇ ಮಳೆ ಬೆಟ್ಟಕ್ಕೆ ಹೋಗ್ಬೇಕು ದಾಟ ಇದು.
ಅಲ್ಲಿ ಆ ಸೈಡ್ ಬರ್ಬೇಕು.
ಏ ಒಳಗೆ ಹೋಗಂಗಿಲ್ಲ. ಹ್ಞೂ ನೋಡಿ ಫುಲ್ಲು ನೀರು ತುಂಬಿ ಹರಿತಿದೆ.
ಮಜ್ಜಿ ಓ ತೆಪ್ಪದಲ್ಲೂ ರೋ ರೌಂಡ್ ಹಾಕ್ಸಲ್ವೇನೋ?
ಇಲ್ಲ, ನೀರು ಜಾಸ್ತಿ ಇದೆ ತೆಪ್ಪಲ್ಲಿ ರೋಡ್ ಹಾಕ್ಸಲ್ಲ. ನೀರು ಕಮ್ಮಿ ಇರೋ ಮಾತ್ರ.
ನೀರು ಜಾಸ್ತಿ ಇದೆ, ತೆಪ್ಪದಲ್ಲೂ ರೌಂಡ್ ಹಾಕ್ಸಲ್ಲ. ನೀರು ಕಡಿಮೆ ಇದ್ದಾಗ ಮಾತ್ರ ಏನೋ ಮಾಡ್ಬೋದು. ಇದು ನಮ್ಮ ಅರ್ಕಾವತಿ ಮತ್ತು ಸಂಗುಮ ಸೇರೋ ಜಾಗ. ಎರಡು ಇಲ್ಲಿ ಅರ್ಕಾವತಿ ಮತ್ತು ಕಾವೇರಿ ಮತ್ತು ಎರಡು ಸೇರಿ ಸಂಗಮ ಆಗಿ ಇಲ್ಲಿಂದ ಮೇಕೆದಾಟಿಗೆ ಹೋಗುತ್ತೆ. ನೋಡಿ, ಏನಾರ ಬೇಕು ಅಂದವರು ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ, ಇಲ್ಲಿ ಹೋಗಿ ತಿನ್ಬೋದು. ಚುರ್ಮುರಿ ಆಗಿರ್ಬೋದು. ಬರ್ಬೇ ಬರ್ಬಾರ್ದ ದಾರ ಹಾಕಿದ್ದಾರೆ, ಯಾರು ಎಲ್ಲ ಒಳಗೆ ಹೋಗೇ ಹೋಯ್ತಾರೆ. ಯಾರು ಮಚ್ಚಲು ಇವ್ರು ಹಿಂದಿಯವ್ರು ಇಲ್ಲಿ ಬಂದ್ಬಿಟ್ಟವ್ರೆ.
ಹ್ಞೂ ನೀರು ನೋಡಿ ಎಷ್ಟು ಚೆನ್ನಾಗೈತೆ.
ಹೋಗಿ ಮ ತಣ್ಣಗೆ ಮನೆ ಕಂಡ್ರೆ ತಣ್ಣಗೆ ಆಯ್ತದೆ ಇವಾಗ.
ಓ ಆಯ್ತದೆ, ಈಗ ನೀರು ಜಾಸ್ತಿ ಐತೆ. ನೋಡಿ, ಇಲ್ಲೇ ಎಷ್ಟು ಆಳಾಗೈತಿಲ್ಲ ಎಲ್ಲ. ಇಲ್ಲೇ ಕಾಣ್ತೈತೆ ನೋಡಲ್ಲಿ. ಈ ಕಲ್ಲು ಬಿಟ್ಟು ಹಾಕೋದ್ರೆ ಕಾಣ್ತಾನಿಲ್ಲ ತೀರಾ.
ಲೋಕನೇ ಮಗುವಂತ ಇನ್ನುಂಟು. ಮೇಕೆದಾಟಿಗೆ ಹೋಗೋರು ಬಸ್ಸಲ್ಲಿ ಇದೆ ನೋಡಿ, ಅದೇ ಬಸ್ಸಿಂದ ಮೇಕೆದಾಟಿಗೆ ಹೋಗೋದು. ನಮ್ಮ ಸಂಗಮ ನದಿ ಕಾವ್ ಇದು ಅರ್ಕಾವತಿ ಮತ್ತೆ ನಮ್ಮ ಕಾವೇರಿ ನದಿ ಸಂಗಮ ಆಗೋ ಜಾಗ ಇದು ನೋಡಿ. ಪ್ಯೂರ್, ಎಷ್ಟು ಪ್ಯೂರ್ ಆಗಿದೆ ಅದು. ಇಲ್ಲಿಂದ ಸಂಗಮ ಆಗಿ ಇಲ್ಲಿಂದ ಮೇಕೆದಾಟಿಗೆ ಹೋಗುತ್ತೆ. ಯಾವ ಊರು? U P.
पता चला
ನೋಡಿ, ನಮ್ಮ ಸಂಗಮಕ್ಕೆ ಯು ಪಿ ಉತ್ತರ ಪ್ರದೇಶದಿಂದ ಬಂದಿದ್ದಾರೆ ಒಂದಷ್ಟು ಜನ. ತೋರಿಸ್ತೀನಿ ಈ ಬ್ಲಾಗಲ್ಲಿ.
ಯಾವಾಗಲೂ ಬರ್ತಾ ಇರ್ತಾರೆ ಇಲ್ಲಿ ಅಕ್ಕಪಕ್ಕದಲ್ಲಿ. ಎಷ್ಟೇನ ಕೆಲಸ ಮಾಡಿದ್ರೆ ಎಲ್ಲರೂ ಬರ್ತಾರೆ.
ಹಾಂ, ರಜೆ ಇರೋ ಟೈಮಲ್ಲಿ ಬರ್ತೀರಿ. ನೀವು ಎಲ್ಲಿ ಕೆಲಸ ಮಾಡೋದು?
ಇಲ್ಲಿ ಕನಕಪುರ ಮಾಡೋದು.
ಕನಕಪುರಲ್ಲ. ನೋಡಿ, ಇವರು ಯು ಪಿ ಉತ್ತರ ಪ್ರದೇಶದಿಂದ ಬಂದು ನಮ್ಮ ಕನಕಪುರದಲ್ಲಿ ಕೆಲಸ ಮಾಡ್ಕೊಂಡು ಕನ್ನಡ ಕಲ್ತಿದ್ದಾರೆ. ನಿಮ್ಮ ಹೆಸರು?
ಅನಿಲ್.
ಹಾಂ, ಅನಿಲ್.
ಅನಿಲ್.
ಎಲ್ಲಿ ಕೆಲಸ ಮಾಡೋದು ಕನಕಪುರದಲ್ಲಿ?
ಅನಿಲ್ ಕಾರ್ಪೆ ಕಾರ್ಪೆಂಟರ್, ವುಡ್ ವರ್ಕ್, ಮಾಮೂಲಿ ಮನೆ ಕೆಲಸ.
ವುಡ್ ವರ್ಕು. ಎಲ್ಲರೂ ನಿಮ್ಮ ಬ್ಯಾಚೆಲ್ಲ?
ಇಂಟೀರಿಯರ್ ವರ್ಕ್. ಹಾಂ, ಎಲ್ಲ ನಮ್ಮ ಹುಡುಗರು ಎಲ್ಲ ಇಂಟೀರಿಯರ್ ವರ್ಕ್ ಮಾಡ್ತಾರೆ.
ಹಾಂ ಹ್ಞೂ ನೋಡಿ, ಇವರೆಲ್ಲ ಅವ್ರ ಹುಡುಗರು ಎಲ್ಲ ವುಡ್ ವರ್ಕ್ ಮಾಡೋರಂತೆ. ಇವರೆಲ್ಲ ಕನಕಪುರಕ್ಕೆ ಯು ಪಿ ಇಂದ ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ ಕನಕಪುರದಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದಾರೆ. ಇವಾಗ ಇಲ್ಲಿಂದ ಮೇಕೆದಾಟಿಗೆ ಹೋಯ್ತೀರಾ? ಬರೀ ಇಲ್ಲೇ ಇಲ್ಲಿ ಮುಗಿಸ್ಕೊ.
ಇಲ್ಲೇ ಇಲ್ಲೇ ಮಾಡ್ತಾರೆ.
ಹ್ಞೂ ಹಾಂ ಹ್ಞೂ ಹಾಂ ಅದೇ ಮ್ಯಾಟ್ಸಪೇಟೆಗೆ ಹಿಂಗೆ ಹೋಗ್ಬೋದಲ್ಲ. ಇವ್ನು ಹೇಳ್ದ ಪಾದಯಾತ್ರೆ ಮಾಡ್ಬೋದು ಅಂತ ಮಾವ ಅಲ್ಲಿ ಬೈಕ್ ಹೋಗ್ಬೋದೇ?
ಈ ಮಾಮೂಲಿ ಬೈಕೆಲ್ಲ ಹತ್ತಕ್ಕಾಗಲ್ಲ ಅಲ್ಲಿ.
ಹಾಂ ಮಾಡ್ತಾರದ ಬೆಳಗಿನ ಸಂಜೆ ಗಂಟ. ಹಾಂ ಅದು ಇದಕ್ಕೆ ಹೋಗೋರು ಇದು ಬಸ್ಸಾ?
ಮೇಕೆದಾಟು ಅದೇ ಬಸ್.
ಹಾಂ ಅದಾ? ಹಾಂ ಬಸ್ ಬಸ್ ಇದೆ ಮಚ್ಚೆ. ಮೇಕೆದಾಟು ನೆಕ್ಸ್ಟ್ ಪಾರ್ಟ್ ಟು ವಿಡಿಯೋದಲ್ಲಿ ಬರುತ್ತೆ, ನೋಡ್ತಾ ಇರಿ. ಧನ್ಯವಾದ. ಉಗೇ ಮದಪ್ಪ.